ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 @Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಯಾವ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಅಂದರೆ, ಮಾರ್ಚ್ ತಿಂಗಳಲ್ಲಿ ಬರುವಂತಹ ಹುಣ್ಣಿಮೆಯ, ಫಾಲ್ಗುಣ ಹುಣ್ಣಿಮೆಯ ದಿನಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ಫಾಲ್ಗುಣ ಹುಣ್ಣಿಮೆ ಅನ್ನೋದು 24ನೇ ತಾರೀಕು ಇದೆಯಾ ಅಥವಾ 25ನೇ ತಾರೀಕು ಇದೆಯಾ ಅನ್ನೋದಾದರೆ, ಫಾಲ್ಗುಣ ಹುಣ್ಣಿಮೆ ಅನ್ನೋದು 24ನೇ ತಾರೀಕೆ ಶುರು ಆಗತ್ತೆ. ಸೊ 24ನೇ ತಾರೀಕು 9:54ಕ್ಕೆ ಶುರುವಾದಂತಹ ಈ ಹುಣ್ಣಿಮೆ 25ನೇ ತಾರೀಕು ಮಧ್ಯಾಹ್ನ 12:30ಕ್ಕೆ ಎಂಡಾಗತ್ತೆ. ಓಕೆ, ಸೊ ಕೊನೆ ಆಗುವಂತಹದ್ದು ಏನಂದರೆ 25ನೇ ತಾರೀಕು ಮಧ್ಯಾಹ್ನ 12:30ಕ್ಕೆ ಕೊನೆ ಆಗ್ತಾ ಇದೆ ಹುಣ್ಣಿಮೆ. ಸೊ ಅಲ್ಲಿಗೆ 24ಕ್ಕೆ ಶುರುವಾದಂತಹ ಹುಣ್ಣಿಮೆ 25ನೇ ತಾರೀಕು ಮಧ್ಯಾಹ್ನದಲ್ಲಿ ಕೊನೆ ಆಗ್ತಾ ಇದೆ. ಸೊ ಅವತ್ತಿನ ದಿನದಲ್ಲಿ ಈ ಒಂದು ಚಿಕ್ಕ ಕೆಲಸವನ್ನು ಮಾಡೋದ್ರಿಂದ ನಾವು ಲಕ್ಷ್ಮಿಯ ಕೃಪಕಟಾಕ್ಷಕ್ಕೆ ಒಳಗಾಗಬಹುದು ಅಥವಾ ಲಕ್ಷ್ಮಿಯನ್ನು ಒಲಿಸ್ಕೋಬಹುದು. ಹೇಗೆ ಅನ್ನೋದಾದರೆ, ಮೇಲಿಂದ ಮೇಲೆ ಏನೇ ಪ್ರಯತ್ನವನ್ನು ಮಾಡ್ತಾ ಇದ್ರೂ ಕೂಡ, ಎಷ್ಟೇ ಕಷ್ಟಪಡ್ತಾ ಇದ್ರೂ ಕೂಡ ನಮಗೆ ಲಾಭಗಳನ್ನೋದು ಬರ್ತಾ ಇರೋದಿಲ್ಲ. ಓಕೆ, ನಾವು ಕೆಲಸವನ್ನು ಮಾಡ್ತಾನೆ ಇರ್ತೀವಿ, ಪ್ರಯತ್ನವನ್ನು ಮಾಡ್ತಾನೆ ಇರ್ತೀವಿ, ಅರ್ಧರ್ಧಕ್ಕೆ ನಿಂತು ಹೋಗ್ತಾ ಇರುತ್ತೆ ಹೊರತು ಅಲ್ಲಿ ಲಾಭಗಳನ್ನೋದು ಇರೋದಿಲ್ಲ. ಸೊ ಅಂತಹ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು? ಯಾಕೆ ಇಷ್ಟೊಂದು ಕಷ್ಟವನ್ನು ಪಟ್ಟರೂ ಕೂಡ ನಮಗೆ ಲಾಭಗಳನ್ನೋದು ಯಾಕೆ ಬರೋದಿಲ್ಲ ಅಂದರೆ, ನಾವು ನೋಡ್ಕೋಬೇಕು ಎಲ್ಲಿ ನಮಗೆ ತೊಂದರೆ ಆಗ್ತಾ ಇದೆ. ಹೊರಗಡೆ ಹೋದಾಗ ಎಲ್ಲ ಕೆಲಸಗಳನ್ನು ಮಾಡ್ತೀವಿ, ಕೆಲಸಗಳನ್ನು ಮಾಡಿ ಬಂದ ತದನಂತರದಲ್ಲಿ ಮನೆ ಒಳಗಡೆ ಸ್ವಲ್ಪವೂ ಕೂಡ ನೆಮ್ಮದಿ ಅನ್ನೋದು ಇರೋದಿಲ್ಲ. ಸೊ ಈ ಕೆಲಸವನ್ನು ಮಾಡಲೇಬೇಕು ಅನ್ನುವಂತಹ ಮನಸ್ಥಿತಿಯನ್ನು ಇಟ್ಕೊಂಡು ಹೋದಾಗ ಆ ಕೆಲಸಗಳೆಲ್ಲವೂ ಕೂಡ ಅರ್ಧರ್ಧಕ್ಕೆ ನಿಂತು ಹೋಗ್ತಾ ಇರುತ್ತೆ. ಇದು ಏನು ಕಾರಣ? ಎಷ್ಟೇ ಪ್ರಯತ್ನವನ್ನು ಮಾಡಿ ಹೊಂದಾಣಿಕೆ ಮಾಡಿಕೊಂಡು ಹೋಗ್ಬೇಕಂತ ಅಂದ್ಕೊಂಡ್ರು ಕೂಡ ಮನೆಯಲ್ಲಿ ಯಾಕಿಷ್ಟೊಂದು ಜಗಳ, ನನಗೆ ಯಾಕೆ ಲಾಭಗಳು ಬರ್ತಾ ಇಲ್ಲ, ನಾನು ಏನು ಮಾಡಬೇಕು ಅನ್ನುವಂತಹ ಹಲವಾರು ಸಮಸ್ಯೆಗಳಿಂದ ಇರುವಂತಹವರಿಗೆ ಈ ಒಂದು ಚಿಕ್ಕ ಕೆಲಸವನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ಲಕ್ಷ್ಮಿಯ ಕೃಪೆಗೆ ಒಳಗಾಗಬಹುದು. ಎಲ್ಲ ಸಮಸ್ಯೆಗಳಿಗೂ ಒಂದೇ ಪರಿಹಾರ ಏನು ಅನ್ನೋದಾದರೆ, ಪ್ರತಿ ತಿಂಗಳು ಹುಣ್ಣಿಮೆಯಂದು ಬರುವಂತಹ ಹುಣ್ಣಿಮೆ, ಪ್ರತಿ ತಿಂಗಳು ಬರುವಂತಹ ಹುಣ್ಣಿಮೆಯಲ್ಲಿ ನಾವು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ತೀವಿ, ಹೌದಾ? ಪ್ರತಿ ಹುಣ್ಣಿಮೆಯಲ್ಲಿಯೂ ಕೂಡ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವಂತಹ ಪದ್ಧತಿ ಇದ್ದೇ ಇರತ್ತೆ.
ಹೌದಾ? ಅದರಲ್ಲೂ ಫಾಲ್ಗುಣ ಹುಣ್ಣಿಮೆಯಂದು ಏನು ಮಾಡಬೇಕು? ಯಾಕೆ ಮನೆಗಳಲ್ಲಿ ಅಷ್ಟೊಂದು ಜಗಳಗಳಾಗತ್ತೆ? ಯಾಕೆ ನನಗೆ ಲಾಭಗಳು ಬರೋದಿಲ್ಲ? ಏನೇ ಪ್ರಯತ್ನವನ್ನು ಮಾಡಿದ್ರೂ ಕೂಡ ಕೈಗೆ ಬಂದದ್ದು ಬಾಯಿಗೆ ಬರೋದಿಲ್ವಲ್ಲ, ಅಯ್ಯೋ ಇನ್ನೇನು ಬಂದು ಅಂದಿದ್ದ ದುಡ್ಡು ನನಗೆ ಬರಲಿಲ್ವಲ್ಲ, ಮಿಸ್ ಆಗೋಯ್ತಲ್ಲ ಅನ್ನುವಂತಹ ಸಮಸ್ಯೆಗಳಿಂದ ಯಾರೆಲ್ಲ ಇರ್ತೀರೋ ಅವರು ಈ ಒಂದು ಚಿಕ್ಕ ಕೆಲಸಗಳನ್ನು ಮಾಡಿ. ಓಕೆ, ಸೊ ಅವತ್ತಿನ ದಿನ ಫಾಲ್ಗುಣ ಹುಣ್ಣಿಮೆಯ ದಿನದಂದು ಲಕ್ಷ್ಮಿಗೆ ಬಹಳ ಪ್ರಿಯವಾದಂತಹ ಕವಡೆ, ಲಕ್ಷ್ಮೀ ಕವಡೆಗಳನ್ನು 11 ಕವಡೆಗಳನ್ನು ತರಬೇಕು. ಆ 11 ಕವಡೆಗಳನ್ನು ನೀವು ಗೋಧೂಳಿಯ ಸಮಯದಲ್ಲಿ ಪೂಜೆ ಮಾಡ್ತೀರಾ ಅಲ್ವಾ? ಲಕ್ಷ್ಮಿಗೆ ಸಂಬಂಧಪಟ್ಟಂತೆ ನಾವು ಪೂಜೆಗಳನ್ನು ನಾವು ಗೋಧೂಳಿಯ ಸಮಯದಲ್ಲಿ ಮಾಡೋದು ತುಂಬ ಒಳ್ಳೆಯದು. ಸೊ ಮಾಡ್ತೀವಿ, ಹೌದಲ್ವಾ? ಗೋಧೂಳಿಯ ಸಮಯದಲ್ಲಿ ನೀವು 11 ಕವಡೆಗಳನ್ನು ಕೂಡ ನೀವು ಲಕ್ಷ್ಮೀ ದೇವಿಗೆ ಸಮರ್ಪಣೆ ಮಾಡೋದ್ರ ಮೂಲಕ ಅವುಗಳನ್ನು ಪೂಜೆ ಮಾಡಿ. ಪೂಜೆಯ ತದನಂತರದಲ್ಲಿ ಏನು ಮಾಡಬೇಕು? ಸ್ವಲ್ಪ ಹೊತ್ತಿನ ನಂತರದಲ್ಲಿ ಪೂಜೆ ಎಲ್ಲ ಆಯಿತು, ಸೊ ಇನ್ನೇನು ಮುಗೀತು ಪೂಜೆ ಅಂದಾಗ ನೀವು ಆ ಎಲ್ಲ ಕವಡೆಗಳನ್ನು ತಗೊಂಡ್ಬಂದು ಮನೆಯ ಮುಖ್ಯ ದ್ವಾರ ಏನಿರುತ್ತೋ ಅಲ್ಲಿ ಇಡಿ, ಅಷ್ಟೂ ಕವಡೆಗಳನ್ನು ಇಡಿ. ಸೊ ಅಷ್ಟೂ ಕವಡೆಗಳನ್ನು ಇಟ್ಟು ಅಲ್ಲಿಯೂ ನೀವು ಪೂಜೆಯನ್ನು ಮಾಡಿ ಸಮರ್ಪಣೆಯನ್ನು ಮಾಡಿ ಬರೋದ್ರಿಂದ ಏನಾಗತ್ತೆ ಅನ್ನೋದಾದರೆ ನೀವು ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗ್ತೀರಾ. ನಕಾರಾತ್ಮಕವಾದಂತಹ ಶಕ್ತಿಗಳು ದೂರ ಆಗತ್ತೆ. ಮನೆಗಳಲ್ಲಿ ಏನೆಲ್ಲ ಜಗಳಗಳಿತ್ತು, ಏನೆಲ್ಲ ಅಸಮಾಧಾನಗಳಿತ್ತು, ಏನೆಲ್ಲ ನಿಮ್ಮಿಬ್ಬರ ನಡುವೆ ಅಥವಾ ಮನೆಗಳಲ್ಲಿ ಒಬ್ರಿಗೊಬ್ಬರ ನಡುವೆ ಭಿನ್ನಾಭಿಪ್ರಾಯಗಳಿತ್ತು, ಅದೆಲ್ಲವೂ ಕೂಡ ದೂರ ಆಗತ್ತೆ. ಸೊ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಬೇಕಂದ್ರೆ ನಾವು ಮಾಡಬೇಕಾಗಿರೋದೇನು? ಮನೆಯಲ್ಲಿ ಆಗುವಂತಹ ಜಗಳಗಳಿರ್ಬೋದು, ಅಥವಾ ವ್ಯಾಪಾರದಲ್ಲಿ ಆಗುವಂತಹ ನಷ್ಟಗಳಿರ್ಬೋದು, ಅಥವಾ ಏನೇ ಪ್ರಯತ್ನವನ್ನು ಪಡ್ತಾ ಇದ್ರೂ ಕೂಡ ಕೈಗೆ ಬಂದಿದ್ದು ಬಾಯಿಗೆ ಬರ್ತಾ ಇಲ್ವಲ್ಲ, ಲಾಭಗಳು ಆಗ್ತಾ ಇಲ್ವಲ್ಲ ಅನ್ನೋದಾದ್ರೆ 11 ಕವಡೆಗಳನ್ನು ಲಕ್ಷ್ಮೀದೇವಿಯ ಮುಂದೆ ಇಟ್ಟು ಪೂಜೆಯನ್ನ ಮಾಡಿ ಆ 11 ಕವಡೆಗಳನ್ನು ತಗೊಂಡೋಗಿ ಮನೆಯ ಮುಖ್ಯ ದ್ವಾರದಲ್ಲಿ ಇಡೋದ್ರಿಂದ ಇದ್ದಂತಹ ನಕಾರಾತ್ಮಕವಾದಂತಹ ಶಕ್ತಿ, ಮನೆಯಲ್ಲಿದ್ದಂತಹ ನಕಾರಾತ್ಮಕವಾದಂತಹ ಶಕ್ತಿ ದೂರ ಆಗತ್ತೆ. ಇದೊಂದನ್ನು ಮಾಡಿ ನೋಡಿ. ಇದು ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಉಪಯೋಗ ಆಗುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಅಂದರೆ ಕವಡೆಗಳೆಲ್ಲವೂ ಕೂಡ ಲಕ್ಷ್ಮಿಗೆ ಸಂಬಂಧಪಟ್ಟಿರೋದೇ ಆಗಿರೋದ್ರಿಂದ, ಲಕ್ಷ್ಮಿ ಅನ್ನೋದು ಒಂದು ಪಾಸಿಟಿವ್ ಎನರ್ಜಿ ಆಗಿರೋದ್ರಿಂದ ಆ ಕವಡೆಗಳಲ್ಲಿ ಪಾಸಿಟಿವ್ ಎನರ್ಜೀಸ್ಗಳು ನೀವು ಪೂಜೆ ಏನು ತಾಯಿ ಲಕ್ಷ್ಮೀದೇವಿಗೆ ಇಟ್ಟು ಅರ್ಪಿಸಿ ಪೂಜೆಗಳನ್ನು ಮಾಡಿರ್ತೀರೋ ಆ ಅಷ್ಟು ಕವಡೆಗಳಲ್ಲಿಯೂ ಪಾಸಿಟಿವ್ ಎನರ್ಜಿ ಅನ್ನೋದು ಇರುತ್ತೆ. ಆ ಪಾಸಿಟಿವ್ ಎನರ್ಜಿಯ ಕವಡೆಗಳನ್ನು ನೀವು ಮನೆಯ ಮುಖ್ಯ ದ್ವಾರದ ಹತ್ತಿರ ಇಡೋದ್ರಿಂದ, ಮನೆಯ ಮುಖ್ಯ ದ್ವಾರದ ಹತ್ತಿರ ಇಡೋದ್ರಿಂದ ಮನೆಯಲ್ಲಿದ್ದಂತಹ ಎಲ್ಲ ನಕಾರಾತ್ಮಕವಾದಂತಹ ಶಕ್ತಿಗಳನ್ನು ಕೂಡ ಅದು ದೂರ ಹಾಕೋದಕ್ಕೆ ಸಹಾಯವನ್ನ ಮಾಡುತ್ತೆ. ಸೊ ಅದಕ್ಕೋಸ್ಕರವಾಗಿ ನೀವು ಈ ಒಂದು ಚಿಕ್ಕ ಕೆಲಸವನ್ನ ಮಾಡೋದ್ರಿಂದ ಇದಿಷ್ಟು ಸಮಸ್ಯೆಗಳಿಂದ ಆಚೆ ಬರಬಹುದು. ಓಕೆನಾ? ಹಾಗೇನೆ ಇನ್ನೊಂದು, ವಿವಾಹಕ್ಕೆ ಸಂಬಂಧಪಟ್ಟಂತೆ ಎಷ್ಟೇ ಪ್ರಯತ್ನವನ್ನ ಮಾಡಿದ್ರು ಕೂಡ ನನ್ನ ಮದುವೆ ಅನ್ನೋದು ಆಗ್ತಾ ಇಲ್ಲ, ಹಲವಾರು ಸಮಸ್ಯೆಗಳಿಂದ ನಿಂತೋಗ್ತಾ ಇದೆ, ಬರ್ತೀನಿ ಅಂತಾರೆ ಬರೋದೇ ಇಲ್ಲ. ಸೊ ಏನೋ ಹಲವಾರು ಕಾರಣಗಳಿಂದ ನನ್ನ ಮದುವೆ ನಿಂತೋಗ್ತಾ ಇದೆ ಅಂತನೋ, ಅಥವಾ ಮದುವೆಗೆ ಏನೇ ಪ್ರಯತ್ನ ಮಾಡಿದ್ರು ಕೂಡ ಮದುವೆಗಳು ಆಗ್ತಾ ಇಲ್ಲ ಅನ್ನೋದು ಏನಾದರೂ ಇದ್ರೆ ಈ ಫಾಲ್ಗುಣ ಹುಣ್ಣಿಮೆಯ ದಿನದಂದು ನೀವು 7 ಗುಲಾಬಿ ಹೂವನ್ನ ತಾಯಿ ಲಕ್ಷ್ಮೀ ದೇವಿಗೆ ಅರ್ಪಣೆ ಮಾಡೋದ್ರಿಂದ ಕೂಡ ನೀವು ಶೀಘ್ರ ವಿವಾಹದ ಭಾಗ್ಯವನ್ನು ನೀವು ಪಡ್ಕೋಬಹುದಾಗಿರುತ್ತೆ. ಓಕೆ, ಈ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡೋದ್ರಿಂದ ಕೂಡ ನೀವು ಹಲವಾರು ಸಮಸ್ಯೆಗಳಿಂದ ಆಚೆ ಬರೋದಕ್ಕೆ ಸಾಧ್ಯ ಆಗತ್ತೆ.
ಹುಣ್ಣಿಮೆಯ ದಿನದಂದು ಲಲಿತ ಸಹಸ್ರನಾಮವನ್ನ ಪಠಣೆ ಮಾಡುವುದರಿಂದ ಅಥವಾ ಕೇಳೋದ್ರಿಂದ, ನಮಗೆ ಓದಕ್ ಬರಲ್ಲ, ನಮ್ಗೆ ಹೇಳಕ್ ಬರಲ್ಲ, ಅದು ಸರಿಯಾಗಿ ಸ್ವಲ್ಪ ಸ್ವಲ್ಪ ತಪ್ಪಾಗುತ್ತೆ ಅನ್ನೋರು ಅದನ್ನ ಕೇಳಿಸ್ಕೊಳ್ಳೋದ್ರಿಂದ ಕೂಡ, ಲಲಿತ ಸಹಸ್ರನಾಮವನ್ನ ಕೇಳಿಸ್ಕೊಳ್ಳೋದ್ರಿಂದ ಕೂಡ ಹಲವಾರು ಸಮಸ್ಯೆಗಳಿಂದ ಆಚೆ ಬರೋದಕ್ಕೆ ಅದು ಸಹಾಯವನ್ನ ಮಾಡುತ್ತೆ. ಲಲಿತ ಸಹಸ್ರನಾಮ ಅನ್ನೋದು ಒಂದು ಬಹಳ ದೊಡ್ಡದಾದಂತಹ ಪಾಸಿಟಿವ್ ಎನರ್ಜಿ ಆಗಿರೋದ್ರಿಂದ ಹಲವಾರು ಸಮಸ್ಯೆಗಳಿಗೆ ಮುಕ್ತಿಯೇ ಮಂತ್ರಗಳಲ್ಲಿ ಇರುತ್ತೆ. ಅದರಲ್ಲಿಯೂ ಕೂಡ ಲಲಿತ ಸಹಸ್ರನಾಮವನ್ನ ಹೇಳೋದ್ರಿಂದ ಹಲವಾರು ಸಮಸ್ಯೆಗಳಿಂದ, ಹಲವಾರು ರೋಗಗಳಿಂದ, ಹಲವಾರು ದುಃಖಗಳಿಂದ ನಮಗೆ ವಿಮೋಚನೆ ಅನ್ನೋದು ಸಿಗುತ್ತೆ. ಸೊ ಅಲ್ಲಿಗೆ ಸಮಸ್ಯೆಗಳಿಂದ ದೂರ ಆಗಬೇಕು ಅಂದ್ರೆ ಈ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡೋದ್ರಿಂದ ಕೂಡ ಹಲವಾರು ಸಮಸ್ಯೆಗಳಿಂದ ನಾವು ದೂರ ಹೋಗ್ಬೋದು. ಸೊ ಇದಿಷ್ಟು ಫಾಲ್ಗುಣ ಮಾಸದ ಹುಣ್ಣಿಮೆಯ ದಿನಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ಈ ತರಹದ ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.